Yellapur ಪಟ್ಟಣದ ತಾಲೂಕು ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ಎರಡು ಕೋಟಿಗೂ ಅಧಿಕ ಮೊತ್ತದ ಅಭಿವೃದ್ಧಿ ಕಾರ್ಯಗಳಿಗೆ ರಾಜ್ಯ ಕಾರ್ಮಿಕ ಸಚಿವ ಶಿವರಾಂ ಹೆಬ್ಬಾರ್ ಭೂಮಿ ಪೂಜೆಯನ್ನು ನೆರವೇರಿಸಿದರು.
ಆಸ್ಪತ್ರೆ ಆವರಣದಲ್ಲಿ ಮೆಡಿಕಲ್ ಲಿಕ್ವಿಡ್ ಆಕ್ಸಿಜನ್ ಟ್ಯಾಂಕ್, ಸಾರ್ವಜನಿಕ ಹೆಲ್ತ್ ಲ್ಯಾಬ್, ಆಸ್ಪತ್ರೆ ವೈದ್ಯರು ಮತ್ತು ಸಿಬ್ಬಂದಿಗಳ ವಸತಿ ಗೃಹಗಳ ನವೀಕರಣ ಕಾಮಗಾರಿಗಳು ನಡೆಯುತ್ತಿದೆ. ಒಂದು ಕಾಲದಲ್ಲಿ ಸರ್ಕಾರಿ ಆಸ್ಪತ್ರೆ ಎಂದರೆ ಮೂಗು ಮುರಿಯುವ ಮಂದಿ ಇಂದು ಚಿಕಿತ್ಸೆಗಾಗಿ ಸರ್ಕಾರಿ ಆಸ್ಪತ್ರೆ ಮೇಲೆ ಭರವಸೆ ಇಟ್ಟು ಬಡವ ಬಲ್ಲಿದರೆನ್ನದೆ ಪ್ರತಿನಿತ್ಯ ನೂರಾರು ಸಂಖ್ಯೆಯ ನಾಗರಿಕರು ಧಾವಿಸುತ್ತಿರುವುದು ಸಂತಸ ತಂದಿದೆ. ಆಸ್ಪತ್ರೆ ಹೊರಾಂಗಣ ಸ್ವಚ್ಛತೆ, ಒಳಾಂಗಣದ ಶುಭ್ರತೆ, ಸಾರ್ವಜನಿಕ ಸ್ನೇಹಮಯಿ ವಾತಾವರಣ, ಉತ್ತಮ ವೈದ್ಯರ ತಂಡ, ಪರಿಸರವನ್ನ ಸುಂದರವಾಗಿಟ್ಟಿರುವ ಸಿಬ್ಬಂದಿಗಳು, ಶಿಸ್ತುಬದ್ಧ ಕಾರ್ಯ ನಡೆಸುತ್ತಿರುವ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನರೇಂದ್ರ ಪವಾರ್ ನೇತೃತ್ವದ ಆಸ್ಪತ್ರೆಯ ಎಲ್ಲಾ ಸಿಬ್ಬಂದಿಗಳ ತಂಡಕ್ಕೆ ಅಭಿನಂದಿಸುತ್ತೇನೆ ಎಂದು ಕಾರ್ಮಿಕ ಖಾತೆ ಸಚಿವ ಶಿವರಾಂ ಹೆಬ್ಬಾರ್ ಹೇಳಿದರು.
ಕರ್ನಾಟಕದಲ್ಲಿ ನನ್ನ ನಾಯಕರು ನಾಡಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ನೇತೃತ್ವದಲ್ಲಿ, ನನ್ನ ಸ್ನೇಹಿತ ಸುಧಾಕರ್ ಅವರ ಮುಖಂಡತ್ವದಲ್ಲಿ ಆರೋಗ್ಯ ಕ್ಷೇತ್ರಕ್ಕೆ ಒಂದು ಹೊಸ ಆಯಾಮವನ್ನು ತಂದುಕೊಡ್ಬೇಕು ಅಂತೇಳಿ ಬಹಳ ದೊಡ್ಡ ಪ್ರಯತ್ನವನ್ನ ಕಳೆದ ನಾಲ್ಕು ವರ್ಷದಿಂದ. ಏನ್ ಪರಿಸ್ಥಿತಿ ಇತ್ತು ಆಸ್ಪತ್ರೆದು ಅಂತಂದ್ರೆ, ಕಟ್ಟಿದಾಗ ಏ ನಮ್ಮ ಡಾಕ್ಟರ್ ಸ್ವಾಗತ ಹೇಳಿದ್ಲು, ಕಟ್ಟಿ ಒಂದು ವರ್ಷಕ್ಕೆ ಸೋಮೋದಕ್ಕೆ ಆರಂಭ ಆಗ್ತದೆ. ಇದು ಕಟ್ಟಡ ನಿರ್ಮಾಣ ಮಾಡಿದೋ ತಪ್ಪು ಅಂತ ನಾನು ಅನ್ನೋದಿಲ್ಲ. ಈ ಮಲೆನಾಡದಲ್ಲಿ ನೂರ ಎಪ್ಪತ್ತೈದು, ನೂರ ಮೂವತ್ತು, ನೂರ ನಲವತ್ತು ಇಂಚು ಮಳೆ ಆಗುವಲ್ಲಿ ನೀವು ಯಾವುದಾದ್ರೆ ಕಟ್ಟಡ ಕಟ್ಟಿ ಮೇಲ್ಚಾವಣಿಯನ್ನು ಹಾಕದೆ ಹೋದ್ರೆ, ಬರೀ ಸ್ಲ್ಯಾಬ್ ಹಾಕಿದ್ರೆ ಈ ಪ್ರದೇಶದಲ್ಲಿ ಕಟ್ಟಡ ಉಳಿಯೋದಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ನಾನು ಕೂಡಲೇ ಇದಕ್ಕೆ ಮತ್ತೊಂದು ಕೋಟಿ ರೂಪಾಯಿ ಖರ್ಚು ಮಾಡಿ ಇಡೀ ಆಸ್ಪತ್ರೆ ಮೇಲ್ಚಾವಣಿಯನ್ನು ಮಾಡಿ ಕೋವಿಡ್ ನಲ್ಲಿ ಒಂದು ನೂರಾರು ಪೇಷಂಟ್ ಮಾಡಬೇಕಂತ ಬೇಕಾದಂತ ದೊಡ್ಡ ವ್ಯವಸ್ಥೆಯನ್ನು ಇವತ್ತು ಮಾಡಿಟ್ಟು. ಇವತ್ತು ನಮ್ಮ ಆಸ್ಪತ್ರೆ ಹೇಗಾಗಿದೆ ಅಂತಂದ್ರೆ, ಬಹಳ ಜನ ಹೊರಗಿನವ್ರು ಹೇಳ್ತಾರೆ, ನೀವು ಹೇಳೋದಲ್ಲ ನಾವು ಹೇಳೋದಲ್ಲ. ಅತ್ಯುತ್ತಮವಾದ ಆಕ್ಸಿಜನ್ ಟ್ಯಾಂಕ್ಸು, ಇವತ್ತು ಇವತ್ತಾನೇ ಮಂಜೂರಾಗಿರ್ತಕ್ಕಂಥ ಲಿಕ್ವಿಡ್ ಟ್ಯಾಂಕ್ಸು, ಯಾವ ಕೊರತೆ ಇವತ್ತು ನಮ್ಮ ಆಸ್ಪತ್ರೆ ಕೇಳಿದ್ರೆ ಯಾವ ಕೊರತೆಯೂ ಇಲ್ಲ.
ಆಸ್ಪತ್ರೆಯ ಹಿಂದಿನ ವಾತಾವರಣ ಪ್ರಸ್ತುತ ಈಗಿನ ವಾತಾವರಣಕ್ಕೆ ಅಜಗಜಾಂತರ ವ್ಯತ್ಯಾಸವಿದ್ದು, ಇದಕ್ಕೆಲ್ಲ ಸಚಿವ ಹೆಬ್ಬಾರ್ ಇಚ್ಛಾಶಕ್ತಿಯೇ ಕಾರಣವೆಂಬ ಮಾತುಗಳನ್ನ ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಸುನಂದಾ ದಾಸ್, ಉಪಾಧ್ಯಕ್ಷೆ ಶ್ಯಾಮಲಿ ಪಾಟಣ್ಕರ್ ಹೇಳಿದರು. ವೇದಿಕೆಯಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಮತ್ತು ಆಸ್ಪತ್ರೆ ವೈದ್ಯಾಧಿಕಾರಿ ಡಾಕ್ಟರ್ ನರೇಂದ್ರ ಪವಾರ್, ಸಾಮಾಜಿಕ ಕಾರ್ಯಕರ್ತ ವಿಜಯ್ ಮಿರಾಶಿ, ಮಂಡಲಾಧ್ಯಕ್ಷ ಗೋಪಾಲಕೃಷ್ಣ ಎನ್ಗಾಂವ್ಕರ್, ಆಸ್ಪತ್ರೆ ವೈದ್ಯರುಗಳಾದ ಡಾಕ್ಟರ್ ದೀಪಕ್ ಭಟ್, ಡಾಕ್ಟರ್ ಶ್ರೀಶೈಲ ಮಾದಣ್ಣನವರ್, ಮಂಜುನಾಥ್, ನಗರ ವಾರ್ಡ್ ಸದಸ್ಯ ಸತೀಶ್ ಶಿವಾನಂದ್ ನಾಯ್ಕ್, ಪತ್ರಕರ್ತ ಕೇಬಲ್ ನಾಗೇಶ್, ಆಸ್ಪತ್ರೆ ಆರೋಗ್ಯ ಸಿಬ್ಬಂದಿಗಳು, ಕಚೇರಿ ಸಿಬ್ಬಂದಿಗಳು, ಆಂಬ್ಯುಲೆನ್ಸ್ ಚಾಲಕರು, ಗ್ರೂಪ್ ಡಿ ನೌಕರರು, ಸಾರ್ವಜನಿಕರು ಸಭೆಯಲ್ಲಿ ಭಾಗವಹಿಸಿದ್ರು.
ಪುಟ್ಟ ಮಕ್ಕಳು ತಮ್ಮ ಪ್ರತಿಭೆಯನ್ನ ಬೀದಿಯಲ್ಲಿ ಪ್ರದರ್ಶಿಸುತ್ತಾ ದಿನದ ತುತ್ತಿಗಾಗಿ ಕೆಲಸ ಮಾಡುವ ದೊಂಬರಾಟ ಎಂದು ಆಡುಭಾಷೆಯಲ್ಲಿ ಕರೆಯುವ ಅಲೆಮಾರಿ ಜನರ ಸರ್ಕಸ್ ಪ್ರದರ್ಶನವನ್ನ ಗೋಕರ್ಣ ರಥ ಬೀದಿಯಲ್ಲಿ ನಡೆಸಿದರು.
ಛತ್ತೀಸ್ಗಢ ಮೂಲದ ಈ ಕುಟುಂಬ ಊರು ಸುತ್ತಿ ಪ್ರದರ್ಶನ ನೀಡುತ್ತಾ ಜನರು ನೀಡುವ ಹಣವನ್ನೇ ದಿನಬಾಳ್ವೆಗಾಗಿ ಬಳಸುತ್ತಾ ಸಾಗುತ್ತದೆ. ಬುಧವಾರ ಗೋಕರ್ಣದ ವಿವಿಧೆಡೆ ಇವರು ಪ್ರದರ್ಶನವನ್ನ ನೀಡಿದ್ರು. ಪುಟ್ಟ ಬಾಲೆ ಕೈಬಿಟ್ಟು ತಲೆಯ ಮೇಲೆ ಕಲಶ ಹೊತ್ತು ಹಗ್ಗದ ಮೇಲೆ ಸಾಗುವುದು, ಅಲ್ಲೇ ನೃತ್ಯ ಮಾಡುವ ಸಾಹಸಮಯ ದೃಶ್ಯ ಸ್ಥಳೀಯರು ಮತ್ತು ಪ್ರವಾಸಿಗರನ್ನ ಆಕರ್ಷಿಸಿತು. ಒಟ್ಟು ಐದು ಜನರಿರುವ ಈ ತಂಡ ದ್ವಿಚಕ್ರ ವಾಹನಕ್ಕೆ ವಿಶೇಷ ರೀತಿಯಲ್ಲಿ ಮಾರ್ಪಾಡು ಮಾಡಿಕೊಂಡಿದ್ದು, ರಿಕ್ಷಾದ ಮಾದರಿಯಲ್ಲಿರುವ ಈ ವಾಹನದಲ್ಲಿ ಎಲ್ಲರೂ ಒಟ್ಟಿಗೆ ಕುಳಿತು ಸಾಗುತ್ತಾರೆ. ಒಟ್ಟಾರೆ ಬದುಕಿನ ಬಂಡಿ ಸಾಗಿಸಲು ಏನಾದರೂ ಮಾಡು, ಅದರಲ್ಲಿ ಪ್ರಾಮಾಣಿಕ ಪರಿಶ್ರಮವಿರಲಿ ಎಂಬ ಸಂದೇಶವನ್ನ ಸಾರುತ್ತಿರುವುದು ಮಾದರಿಯಾಗಿದೆ. ಈ ಬಗ್ಗೆ ಮಾತನಾಡಿದ ತಂಡದಲ್ಲಿರುವ ಮಹಿಳೆ, ನಾವು ಛತ್ತೀಸ್ಗಢ ರಾಜ್ಯದವರಾಗಿದ್ದು ಜಾತ್ರೆ ಸೇರಿದಂತೆ ವಿವಿಧ ಹಬ್ಬದ ಸಂದರ್ಭದಲ್ಲಿ ವಿವಿಧೆಡೆ ತೆರಳಿ ಪ್ರದರ್ಶನ ನೀಡುತ್ತೇವೆ. ಎರಡರಿಂದ ಮೂರು ತಿಂಗಳು ಈ ಕಾರ್ಯದಲ್ಲಿ ನಿರತರಾಗಿ ನಂತರ ಊರಿನಲ್ಲಿ ಕೂಲಿ ಕೆಲಸ ಮಾಡಿ ಜೀವನ ಸಾಗಿಸುತ್ತೇವೆ ಎನ್ನುತ್ತಾರೆ.
ಅಂಕೋಲ ತಾಲೂಕಿನಲ್ಲಿ ಮತದಾರರ ಪಟ್ಟಿಯ ವಿಶೇಷ ಸಂಕ್ಷಿಪ್ತ ಪರಿಷ್ಕರಣೆಯ ಜಾಗೃತಿ ಜಾಥಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು.
ಹದಿನೆಂಟು ವರ್ಷ ಪೂರೈಸಿದ ಎಲ್ಲ ಯುವಕ ಯುವತಿಯರು ತಪ್ಪದೆ ಮತದಾರರ ಪಟ್ಟಿಯಲ್ಲಿ ಹೆಸರನ್ನು ನೋಂದಾಯಿಸಿ. ಹದಿನೆಂಟು ವರ್ಷ ಪೂರೈಸಿದ ಎಲ್ಲ ಯುವಕ ಯುವತಿಯರು ಮತದಾರರ ಪಟ್ಟಿಯಲ್ಲಿ ತಮ್ಮ ಹೆಸರನ್ನು ನೋಂದಾಯಿಸಿ. ಮತದಾರರ ಪಟ್ಟಿಯಲ್ಲಿ ನಿಮ್ಮ ಹೆಸರನ್ನು ನೋಂದಾಯಿಸಲು ವಿ ಎಚ್ ಎ ಆಪ್ ಅನ್ನು ಬಳಸಿ. ಯಾವುದೇ ಮತದಾರ ಮತದಾನದಿಂದ ಹೊರಗುಳಿಯಬಾರದು. ಮತದಾರರ ಪಟ್ಟಿಯ ಮಾಹಿತಿ ತಿದ್ದುಪಡಿಗಾಗಿ ನಮೂನೆ ಎಂಟನ್ನು ಬಳಸಿ. ಮತದಾರರ ಪಟ್ಟಿಯಲ್ಲಿ ಹೆಸರನ್ನು ತೆಗೆಯಲು ನಮೂನೆ ಏಳನ್ನು ಬಳಸಿ. ಮತದಾರರ ಪಟ್ಟಿಯಲ್ಲಿ ನಿಮ್ಮ ಹೆಸರನ್ನು ನೋಂದಾಯಿಸಲು ನಮೂನೆ ಆರನ್ನು ಬಳಸಿ.
ಅಂಕೋಲಾ ತಾಲೂಕಾ ದಂಡಾಧಿಕಾರಿಗಳ ಕಾರ್ಯಾಲಯದಿಂದ ಹೊರಟ ಜಾಥಾ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಜಾಗೃತಿ ಮೂಡಿಸಿತು. ಜಾಥಾವನ್ನ ಚಾಲನೆಗೊಳಿಸಿ ತಹಶೀಲ್ದಾರ್ ಉದಯ್ ಕುಂಬಾರ್ ಮಾತನಾಡಿ, ಹದಿನೆಂಟು ವರ್ಷ ಮೇಲ್ಪಟ್ಟವರು ಮತದಾನದ ಕುರಿತು ಜಾಗೃತಿ ವಹಿಸುವುದು ಅಗತ್ಯ. ಪ್ರತಿಯೊಬ್ಬರಿಗೂ ಮತದಾನದ ಚೀಟಿ ಅಗತ್ಯವಾಗಿದೆ. ಈಗ ವಿಶೇಷ ಸಂಕ್ಷಿಪ್ತ ಪರಿಷ್ಕರಣೆ ಎರಡ್ ಸಾವಿರದ ಇಪ್ಪತ್ಮೂರು ಜಾಗೃತಿ ಜಾಥಾ ಕಾರ್ಯಕ್ರಮ ನಡೆಯುತ್ತಿದ್ದು, ಪ್ರತಿಯೊಬ್ಬ ಮತದಾರರು ಇದರ ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದರು. ಪುರಸಭಾ ಮುಖ್ಯಾಧಿಕಾರಿ ಎನ್ಎಂ ಮೇಸ್ತಾ, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪಿವೈ ಸಾವಂತ್, ತಾಲೂಕಾ ಆರೋಗ್ಯಾಧಿಕಾರಿ ನಿತಿನ್ ಹೊಸ್ಮಲೇಕರ್, ಮೀನುಗಾರಿಕಾ ಸಹಾಯಕ ನಿರ್ದೇಶಕಿ ರೆನಿಟಾ ಡಿಸೋಜಾ, ತಾಲೂಕಿನ ಬಿಎಲ್ಒಗಳು, ಶಿಕ್ಷಕರು, ವಿದ್ಯಾರ್ಥಿಗಳು ಜಾಥಾದಲ್ಲಿ ಪಾಲ್ಗೊಂಡಿದ್ದರು.
ಹದಿನೆಂಟು ವರ್ಷ ತುಂಬಿದ ವಯಸ್ಕರಿದ್ದಲ್ಲಿ ಅಥವಾ ಯಾರಾದರೂ ಮರಣ ಹೊಂದಿದಂತ ವ್ಯಕ್ತಿ ಇದ್ದಲ್ಲಿ ಆ ಸೇರ್ಪಡೆ ಬಿಟ್ಬಿಡ್ತಕ್ಕದ್ದು ಮತ್ತು ಇವೆಲ್ಲ ತಿದ್ದುಪಡಿಗಳ ಬಗ್ಗೆ ಆ, ಚುನಾವಣಾ ವೆರಿಫಿಕೇಶನ್ ಇವತ್ತಿನಿಂದ ಕಾರ್ಯ ಪ್ರಾರಂಭ ಆಗ್ತಾ ಇದೆ. ಒಂದು ತಿಂಗಳ ಅವಧಿ ಮುಂಚಿತವಾಗಿ ಅರ್ಜಿ ಸ್ವೀಕೃತಿ ಬಗ್ಗೆ ಕಾರ್ಯ ಆ, ಕಾರ್ಯ ಇರುತ್ತದೆ. ದಯವಿಟ್ಟು ಈ ಮತದಾರ ಪಟ್ಟಿಯಲ್ಲಿ ಯಾರಾದರೂ ಹೆಸರು ಸೇರ್ಪೆ ಇರ್ತಕ್ಕಂಥ ಸದುಪಯೋಗವನ್ನು ಪಡೆದುಕೊಳ್ಬೇಕಂತ ಹೇಳ್ಕೊತಾ, ಇವತ್ತಿನ ದಿವಸ ನಾವು ಇದೇ ಪ್ರಯುಕ್ತವಾಗಿ ಅಂಕೋಲ ಪಟ್ಟಣದಲ್ಲಿ ನಾವು ಜಾಗೃತ ಮೂಡಿಸುವ ಕಾರ್ಯಕ್ರಮ ಅನ್ಕೊಂಡಿದ್ದೀವಿ.
ಮತದಾರರ ಪಟ್ಟಿಯ ವಿಶೇಷ ಸಂಕ್ಷಿಪ್ತ ಪರಿಷ್ಕರಣೆ ಜಾಗೃತಿ ಜಾಥಾ ದಾಂಡೇಲಿ ತಾಲೂಕಾಡಳಿತ ಹಾಗೂ ನಗರಾಡಳಿತದ ನೇತೃತ್ವದಲ್ಲಿ ಬುಧವಾರ Dandeliಯಲ್ಲಿ ನಡೆಯಿತು.
ನಗರಸಭೆ ಆವರಣದಿಂದ ಹೊರಟ ಜಾಗೃತಿ ಜಾಥಾಕ್ಕೆ ಚಾಲನೆ ನೀಡಿದ ತಹಶೀಲ್ದಾರ್ ಶೈಲೇಶ್ ಪರಮಾನಂದ ಮಾತನಾಡಿ, ಈಗ ಪ್ರಕಟವಾಗಿರುವ ಕರಡು ಮತದಾರರ ಪಟ್ಟಿಯನ್ನ ಸಾರ್ವಜನಿಕರು ಪರಿಶೀಲಿಸಿ ಅದರಲ್ಲಿ ತಿದ್ದುಪಡಿ, ಹೊಸ ಸೇರ್ಪಡೆ ಅಥವಾ ತೆಗೆದುಹಾಕುವ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ಅರ್ಜಿ ಸಲ್ಲಿಸಬಹುದು ಎಂದು ತಿಳಿಸಿದರು. ಪೌರಾಯುಕ್ತ ರಾಜಾರಾಮ್ ಪವಾರ್ ಮಾತನಾಡಿ, ಮತದಾರರ ಕರಡು ಪ್ರತಿಗೆ ಡಿಸೆಂಬರ್ ಎಂಟರವರೆಗೂ ಆಕ್ಷೇಪಣೆ ಸಲ್ಲಿಸಲು ಅವಕಾಶವಿದೆ. ನವೆಂಬರ್ ಹನ್ನೆರಡು, ಇಪ್ಪತ್ತು, ಡಿಸೆಂಬರ್ ಮೂರು, ನಾಲ್ಕು ವಿಶೇಷ ಅಭಿಯಾನ ನಡೆಯಲಿದ್ದು, ಜನವರಿ ಐದರಂದು ಅಂತಿಮ ಮತದಾರರ ಪಟ್ಟಿ ಪ್ರಕಟವಾಗಲಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ನೌಕರರ ಸಂಘಟನೆಯ ದಾಂಡೇಲಿ ತಾಲೂಕು ಘಟಕದ ಅಧ್ಯಕ್ಷ ಸುರೇಶ್ ನಾಯಕ್, ನಗರಸಭೆಯ ಅಭಿಯಂತರ ವಿಎಸ್ ಕುಲಕರ್ಣಿ, ಅಧಿಕಾರಿಗಳಾದ ಬಾಲು ಗವಾಸ್, ಕಂದಾಯ ಇಲಾಖೆ ರಾಘವೇಂದ್ರ ಪಾಟೀಲ್ ಹಾಗೂ ನಗರಸಭೆ ಮತ್ತು ತಹಶೀಲ್ದಾರ್ ಕಾರ್ಯಾಲಯದ ಸಿಬ್ಬಂದಿಗಳು, ಶಾಲಾ ಶಿಕ್ಷಕರು, ಅಂಗನವಾಡಿ ಕಾರ್ಯಕರ್ತೆಯರು, ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ನಗರಸಭೆ ಆವರಣದಿಂದ ಹೊರಟ ಜಾಗೃತಿ ಜಾಥಾ ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿತು.
Rajalakshmi Jewellers, Gold Jewellery nine one six B I S Hallmark, Natural Diamond Jewellery, Natural Gemstones. Akarsha Fashion Jewellery, Silver Jewellery and Articles, Purity ninety-two point five and hundred percent, one gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ.
ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.